0 ರೂಪಾಯಿ ಖರ್ಚು ಒಳಗೆ ಮನೆ ಒಳಗೆ ಬಿಳಿ ಕೂದಲನ್ನು ಕಪ್ಪಾಗಿಸುವಂಥ ಹೋಮ್ ರೆಮಿಡಿ ರೀ ಇದು.
ಚಿಕ್ಕ ವಯಸ್ಸೊಳಗೆ ಬಿಳಿ ಕೂದಲ ಈ ಥರ ಬರ್ಲಿಕ್ಕತ್ತಾವ ಅಂತೇಳಿ ಈ ಥರ ಒಂದು ಪಿಕ್ ತೊಗೊಂಡು ಕೀಳ್ತಾ ಇದ್ರೆ ಅದನ್ನು ಇವತ್ತೇ ಬಂದ್ ಮಾಡಿರಿ. ಸೊ ಒಳ್ಳೆ ಒಂದು DIYನ ತೊಗೊಂಬಂದು ನೀವು ಮನೆಯೊಳಗೆ ಭಾಳ ಈಸಿಯಾಗಿ ಸಿಗ್ತಾವೆ. ನೀವು ದುಡ್ಡು ಕೊಟ್ಟ ಖರೀದಿ ಮಾಡಬೇಕು, ಹೊರಗಡೆ ಹೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕು ಅನ್ನೋ ಅವಶ್ಯಕತೆನೇ ಇಲ್ಲ. ನೀವು ಮನೆಯೊಳಗೆ ಕಿಚನ್ ಒಳಗೆ ಭಾಳ ಈಸಿಯಾಗಿ ಸಿಗ್ತಾವೆ. ಅಷ್ಟೊಂದು ಒಳ್ಳೆ ಒಂದು ಹೋಮ್ ರೆಮಿಡಿನ ತೊಗೊಂಬಂದೇನಿ. DIY hair colour ತೊಗೊಂಬಂದೇನಿ. ಇದು ನಮ್ಮ ಹೇರ್ಸನ್ನು ಬ್ಲ್ಯಾಕ್ ಮಾಡೋದಲ್ಲದೆ ನಮ್ಮ ಹೇರ್ಸನ್ನು ಉದುರೋದನ್ನು ನಿಲ್ಲಿಸುತ್ತೆ, ಜೊತೆಗೆ ನರಿಶ್ಮೆಂಟ್ ಕೊಡುತ್ತೆ, ಜೊತೆಗೆ ಸಾಫ್ಟ್ ಸಿಲ್ಕಿ ಆಗುತ್ತೆ, ಜೊತೆಗೆ ಉದ್ದ ಮತ್ತು ದಪ್ಪ ಬರುತ್ತೆ. ಸೊ ಇದನ್ನು ಕಿಚನ್ನಲ್ಲಿ ಇರುವಂಥ 2ರಿಂದ 3 ವಸ್ತು ಆದ್ರೆ ಸಾಕು, ನಿಮ್ಮ ಈ ಒಂದು ಬಿಳಿ ಕೂದಲ, ನೀವು ಏಜ್ ಆಕಿಂತ ಬರುವಂಥ ಬಿಳಿ ಕೂದಲನ್ನು ಮುಚ್ಚಬಹುದು, ಮರೆ ಮಾಚಬಹುದು. DIY ಅಂದರೆ ದುಡ್ಡು ಕೊಟ್ಟು ಖರೀದಿ ಮಾಡೋ ಅವಶ್ಯಕತೆ ಇಲ್ಲ. ನಾವು ಸಾವಿರಾರು ರೂಪಾಯಿ ಖರ್ಚು ಮಾಡ್ತೀವಿ, ಅದರಿಂದ ಏನೋ ಒಂದು ಸೈಡ್ ಎಫೆಕ್ಟ್ ಆಗುತ್ತೆ, ಅದು ನಮಗೆ ಗೊತ್ತಾಗೋದಿಲ್ಲ. ಅದರಿಂದ ಸೈಡ್ ಎಫೆಕ್ಟ್ ಆಗಿ ನಮ್ಮ ಕೂದಲು
ಅಂತ ಚಾನ್ಸಸ್ ಜಾಸ್ತಿ ಆಗ್ತಾವೆ. ಒಂದು ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು, ಆಮೇಲೆ ಯಾವ ಥರ ಇದನ್ನು ಯೂಸ್ ಮಾಡ್ಬೇಕಂತೇಳಿ ನಾನು ಕೆಳಗಡೆ ಲಾಂಗ್ ಲಿಂಕ್ ಒಳಗೆ ಹೇಳೀನಿ. ಅಲ್ಲಿ ಲಾಂಗ್ ವಿಡಿಯೋ ಲಿಂಕ್ ಕೆಳಗಡೆ ಬರ್ತಾ ಇರ್ತವೆ, ಓಪನ್ ಮಾಡಿ ನೋಡಿರಿ. Thank you so much. Jai Hind.